Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ವಿಶ್ವದ ಉತ್ಸವವಾಗಬೇಕು, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನುಡಿದರು. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಶರಣರು ಕೊಟ್ಟ ಸಂದೇಶ ಮರಣವೇ ಮತ್ತು ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವದ ಹಬ್ಬದ ಪೂರ್ವಭಾವಿ ಸಭೆ ಮಂಗಳವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಾನ್ನಿಧ್ಯ ವಹಿಸಿ ಮಾತನಾಡಿದ, ಹನ್ನೆರಡನೇ ಶತಮಾನದ ತತ್ವದ ಸಲುವಾಗಿ ಅನೇಕ ಶರಣರು ಬಲಿದಾನ ಮಾಡಿದ್ದಾರೆ. ಇದನ್ನು ಜಗತ್ತಿಗೆ ತಿಳಿಸುವ ಕಾರ್ಯವಾಗಬೇಕು. ಆದರೆ ಹನ್ನೆರಡನೇ ಶತಮಾನದಲ್ಲಿ ನೂರಾರು ಶರಣರು ತತ್ವಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಭಾಲ್ಕಿಯಿಂದ ಪ್ರಾರಂಭವಾದ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬವನ್ನು ರಾಷ್ಟ್ರದಾದ್ಯಂತ ಎಲ್ಲರೂ ಆಚರಿಸುವಂತಾಗಬೇಕು. ಈ ಹಬ್ಬಕ್ಕೆ ರಾಷ್ಟ್ರ ಅಧ್ಯಕ್ಷರು ಚಾಲನೆ ನೀಡುವ ಕಾಲ ಕೂಡಿ ಬರ್ತದೆಂದು ಭವಿಷ್ಯ ನುಡಿದರು. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಹಿರೇಮಠ ಪೀಠಾಧಿಪತಿಗಳಾದ ಗುರುಬಸವ ಪಟ್ಟದೇವರು ಮೂಢನಂಬಿಕೆ, ಅಂಧಶ್ರದ್ಧೆ ಹೋಗಲಾಡಿಸಿ ಬಸವ ತತ್ವವನ್ನು ನಿಷ್ಠೆಯಿಂದ ಪ್ರತಿಯೊಬ್ಬರಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬ ಆಚರಿಸಲಾಗ್ತದೆ. ತತ್ವನಿಷ್ಠೆಗಾಗಿ ಬಲಿದಾನ ಮಾಡಿದ ಶರಣರನ್ನು ನೆನೆಯುವುದೇ ಈ ಹಬ್ಬದ ವಿಶೇಷವಾಗಿದೆ ಎಂದರು. ಮತ್ತು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿದಿನ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಸ್ಥಳ ಶ್ರೀ ಚನ್ನಬಸವ ಆಶ್ರಮ ಭಾಲ್ಕಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಮತ್ತು ಸಕಲ ಸದ್ಭಕ್ತರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಗೂ ಎಲ್ಲರೂ ತಪ್ಪದೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ಶರಣೆ ಚಂದ್ರಕಲಾ ಪ್ರಭು ಡಿಗ್ಗೆ ಅಧ್ಯಕ್ಷರು, ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ಉತ್ಸವ ಸೇವಾ ಸಮಿತಿ ಭಾಲ್ಕಿಯವರು ತಿಳಿಸಿರ್ತಾರೆ. ಹಾಗೂ ಶರಣೆ ಮಲ್ಲಮ್ಮ ನಾಗನಕೆರೆ ಅವರಿಂದ ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಶಿವಯೋಗ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಪ್ರತಿದಿನ ವಿದ್ಯಾರ್ಥಿನಿಯರಿಂದ ಮರಣವೇ ಮಹಾನವಮಿ ಕುರಿತು ವಿಶೇಷ ಉಪನ್ಯಾಸ ನಡೆಸಲಾಗುವುದು. ಕಾರ್ಯಕ್ರಮದಲ್ಲಿ ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿಗಳಾದ ಮಹಾಲಿಂಗ ಸ್ವಾಮೀಜಿಗಳು, ವೀರಣ್ಣ ಕುಂಬಾರ್, ರಾಜು ಜುಬೇರೆ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಉತ್ಸವ ಮರಣವೇ ಮಹಾನವಮಿ ಭಾಳ ಪವಿತ್ರವಾದಂಥ ಹಬ್ಬ ಇದು. ಯಾಕಂದ್ರೆ ತತ್ವಕ್ಕಾಗಿ, ಸಮಾನತೆಗಾಗಿ, ಪ್ರಜಾಪ್ರಭುತ್ವಕ್ಕಾಗಿ ತ್ಯಾಗ ಬಲಿದಾನ ಮಾಡಿರುವಂಥ ಒಂದು ಸ್ಮರಣೆಯ ದಿನ ಇದು. ಆ ದೃಷ್ಟಿಯಿಂದ ಇದು ಸಣ್ಣ ಕಾರ್ಯಕ್ರಮ ಆಗಬಾರ್ದು. ಇಡೀ ಪ್ರಪಂಚ ದೃಷ್ಟಿಯಿಂದ ಐತಿಹಾಸಿಕ ನಗರವಾದಂಥ ಕಲ್ಯಾಣದಲ್ಲಿ ಅಥವಾ ಬೀದರ್ ಜಿಲ್ಲಾ ಮಟ್ಟದಲ್ಲಿ ಇದು ಇಡೀ ಭಾರತವನ್ನೇ ಈ ಕಡೆ ನೋಡುವಂಗೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಪ್ರತಿ ವರ್ಷ ನಡಿಬೇಕು.
ಇನ್ನೂ ಆ ಪ್ರಜ್ಞೆ ನಾವು ಮೂಡಿಸ್ಬೇಕಾಗ್ಯದ, ಆ ಜಾಗೃತಿ ನಾವು ತರಬೇಕಾಗ್ಯದ. ಯಾಕಂದರೆ ಒಬ್ಬ ಯೇಸು ಶಿಲುಬೆಗೆ ಏರಿಸಿದ್ರೆ ಅವ್ರು ಅವನ ಪರಿಚಯ ಇಡೀ ಪ್ರಪಂಚಕ್ಕೆ ಮಾಡಿಕೊಟ್ಟಿದ್ದು ನಮಗೆಲ್ಲ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಹರಳಯ್ಯ, ಮಧುವರಸರು, ಸಾವಿರಾರು ಶರಣರು ಆ ಈ ತತ್ವ ಸಲುವಾಗಿ ಬಲಿದಾನವನ್ನು ಮಾಡಿದ್ರು, ಬಲಿದಾನವನ್ನು ಕೊಟ್ಟರು, ಅವರು ತಮ್ಮ ಪ್ರಾಣಾರ್ಪಣೆಯನ್ನು ಕೊಟ್ಟರು. ವಚನ ಸಾಹಿತ್ಯ ರಕ್ಷಣೆ ಸಲುವಾಗಿ ಅವ್ರು ನಾವು ಮಾಡಿದ್ದು ತಪ್ಪಂತ ಒಪ್ಕೊಳ್ಳಿಲ್ಲ, ನಾವು ಮಾಡಿದ್ದು ಸತ್ಯ, ನಮ್ಮದು ಈ ಈ ತತ್ವಕ್ಕಾಗಿ ಮೊದಲನೇ ಬಲಿದಾನ ನಮ್ಮ ನಾವು ತ್ಯಾಗಕ್ಕೆ ನಾವು ಸಿದ್ಧರಿದ್ವಿ ವಿನಃ ನಾವು ಮಾಡಿದ್ದು ತಪ್ಪಂತ ನಾವು ಎಂದೂ ಒಪ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವರು ತಮ್ಮ ಜೀವವನ್ನೇ ತ್ಯಾಗ ಮಾಡಿದರು. ಆ ದೃಷ್ಟಿಯಿಂದ ಇದೊಂದು ಐತಿಹಾಸಿಕ ಮತ್ತು ಚಾರಿತ್ರಿಕ ಮತ್ತು ಇಡೀ ಶರಣರ ಬದುಕಿನಲ್ಲಿ ಒಂದು ಅತ್ಯಂತ ದೊಡ್ಡ ಒಂದು ಸಂಭ್ರಮ ಅಂದರೆ ಅಥವಾ ಒಂದು ಉತ್ಸವ ಉತ್ಸವ ಇದು. ಹಾಂ, ಆ ದೃಷ್ಟಿಯಿಂದ ಇದು ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇದು ಭಾಳ ಇನ್ನೂ ಬರ್ತಾ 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 ಇದು ಜಿಲ್ಲಾ, ರಾಜ್ಯ, ರಾಷ್ಟ್ರ ವ್ಯಾಪಿ ಆಗಬೇಕು. ಒಂದು ಕಾಲ ಬರ್ತದೆ, ನಾವು ನೋಡಲಿಕ್ಕಿಲ್ಲ, ಮುಂದೆ ನೀವೆಲ್ಲ ನೋಡ್ಬೋದು. ಏನಂದರೆ ಒಂದು ಕಾಲ ಬರ್ತದೆ, ಮುಂದೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಬಂದು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ. ಅಂದ್ರೆ ಆ ಆ ಒಂದು ತಾಕತ್ತು ಈ ಈ ಈ ತತ್ವಕ್ಕದ.
ತತ್ವದ ಇದ್ರು ಅದಕ್ಕೆ ಮತ್ತಿಷ್ಟು ತಾಯಂದಿರೆಲ್ಲ ಇದೇನು ದೇವಿ ದೇವಿ ಅಂತಕ್ಕಂಥದ್ದು ನಡೀತದ.
ಆ ಒಂದು.
ನಂಬಲ್ಲಿ ಕೂಡ ಎಲ್ಲರೂ ಅಕ್ಕ ಮಹಾದೇವಿ ಇರ್ಬೋದು, ಎಲ್ಲರೂ ವಚನಕಾರ್ತಿಯರು ಅದೇ ಒಂದು ಆ ಆ ದೇವಿ ಸ್ವರೂಪನೇ ಎಲ್ಲ ಶರಣಿಯರು. ಅದನ್ನು ಜನಮನಕ್ಕೆ ಶರಣಿಯರದು ಎಷ್ಟು ದೊಡ್ಡ ಕೊಡುಗೆ ಇದೆ ಅದು ಜನರಿಗೆ ಮುಟ್ಟಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಈಗ ಚನ್ನಬಸವ ಆಶ್ರಮದಲ್ಲಿ ಇದು ಆರಂಭ ಆಗಿದೆ. ಈಗಾಗಲೇ ಹೋದ ವರ್ಷ ತಾಯಿಯವರಾಗಿರ್ತಕ್ಕಂಥ ಸುವರ್ಣ ಬಲ್ಲೂರಿಯವರ ಅಧ್ಯಕ್ಷತೆಯಲ್ಲಿ ಭಾಳ ನಾವು ನಿರೀಕ್ಷೆನೂ ಮಾಡಿಲ್ಲ, ಅಷ್ಟು ಯಶಸ್ವಿ ಎಲ್ಲರೂ ತಾಯಂದಿರು ಕೂಡ ಮಾಡಿದರು. ಈ ವರ್ಷ ತಾಯಿಯವರಾಗಿರ್ತಕ್ಕಂಥ ಚಂದ್ರಕಲಾ ಪ್ರಭು ಡಿಗ್ಗೆ ಅವ್ರಿಗೆ ಅಧ್ಯಕ್ಷತೆ ಅಧ್ಯಕ್ಷರಾಗಿ ನೇಮಕ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಈ ವರ್ಷವೂ ಅದಕ್ಕೊಂದು ಹೊಸ ಸ್ವರೂಪವನ್ನು ಅಪ್ಪವ್ರು ಕೊಟ್ಟಿದ್ದಾರೆ. ಅದಕ್ಕೆ ಶಿವಯೋಗವನ್ನು ತಾಯಿಯವರಾಗಿರ್ತಕ್ಕಂಥ ಮಲ್ಲಮ್ಮ ನಾಗನಕೆರೆಯವರು ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮವನ್ನು ಮೂರನೇ ತಾರೀಕಿನಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ. ಇದರಲ್ಲಿ ವಿಶೇಷ ಕಾರ್ಯಕ್ರಮಗಳಂದರೆ ಎಲ್ಲ ಯುವತಿಯರದೇ, ಅಂದ್ರೆ ಕಾಲೇಜಿನ ವಿದ್ಯಾರ್ಥಿನಿಯರದಿಂದೇ ಅಲ್ಲಿ ಶರಣರ ಕುರಿತು ಮಾತುಗಳಾಡ್ತಾರೆ. ವಿಶೇಷ ಉಪನ್ಯಾಸವನ್ನು ಇಲ್ಲಿ ಏನು ವಚನಕಾರ್ತಿಯರ ಮೇಲೆ ಅವರು ಬೆಳಕನ್ನು ಚೆಲ್ತಾರೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅಲ್ಲೆಲ್ಲ ಶರಣೀಯರೇ, ಅಂದ್ರೆ ತಾಯಂದಿರು ಕೂಡ, ಅಕ್ಕನ ಬಳಗದವ್ರು ಕೂಡ ದಿನಾ ಒಂದೊಂದು ಅಲ್ಲಿ ಶರಣೀಯರದೇ ಒಂದು ದರ್ಶನವನ್ನು ಮಾಡಿಸ್ತಾರೆ. ಅಲ್ಲಿ ನಿರೂಪಣೆ ಮಾಡೋರು, ಸ್ವಾಗತ ಮಾಡೋರು, ಧರ್ಮಗ್ರಂಥ ಪಠಣ ಮಾಡೋರು ಎಲ್ಲ ಇಲ್ಲ ಅಕ್ಕನ ಬಳಗ ತಾಯಂದಿರು ಸೇರಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಒಂದು ಇಡೀ ನಾಡಿಗೆ ಒಂದು ಸಂದೇಶ ಹೋಗಬೇಕು. ಅಪ್ಪೋರ್ ಕಳಕಳಿ, ಅಪ್ಪೋರ್ ಉದ್ದೇಶ ಏನು ಅಂದ್ರೆ ಬಸವಣ್ಣವ್ರ ತತ್ವ ಇಂದು ಮುಂದು ಎಂದೆಂದಿಗೂ ಅದು ಪ್ರಸ್ತುತ ಇದೆ. ಅದನ್ನು ಯಾಕಂದ್ರೆ ಎಷ್ಟೇ ಏನೇ ಇದ್ದರೂ ಕೂಡ ಹಾಲಿಗೆ ಹಾಲಾಗ್ತದೆ, ನೀರಿಗೆ ನೀರಾಗ್ತದೆ. ಅದನ್ನು ನಮ್ಮ ಜನರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಇದನ್ನು ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವವನ್ನು ಮೂರನೇ ತಾರೀಕಿನಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ವಚನ ಪಲ್ಲಕ್ಕಿದು ಇಲ್ಲಿ ಪೂಜೆ ನಡೀತದೆ. ಅದನ್ನು ಸನ್ಮಾನ್ಯರಾಗಿರ್ತಕ್ಕಂಥ ಸಚಿವ ಸಂಪುಟ ದರ್ಜೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವ್ರದಿಂದ ಇಲ್ಲಿ ಚಾಲನೆ ಕೊಡಲಾಗ್ತದೆ. ಲೋಕಸಭಾ ಸದಸ್ಯರು ಸಾಗರ್ ಖಂಡ್ರೆಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಠದಲ್ಲಿ ಅನೇಕರು ಯುವತಿಯರು ಕೂಡಿ ವಚನ ಪಠಣ ಮಾಡುವ ಮೂಲಕ ಇದು ವಚನ ಪಲ್ಲಕ್ಕಿಯನ್ನು ಹತ್ತು ಗಂಟೆಗೆ.
ಲಿಂಗಾಯ ನಮಃ. ಈ ಪತ್ರಿಕಾಗೋಷ್ಠಿಯ ಈ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ ವಹಿಸಿರ್ತಕ್ಕಂಥ ನಮ್ಮ ಗುರುಗಳಾದ ದೀಕ್ಷಾ ಗುರುಗಳಾದ ಬಸವಲಿಂಗ ಪಟ್ಟದೇವರ ಚರಣಕ್ಕೆ ಪಡಮಟ್ಟು, ಗುರುಬಸವ ಪಟ್ಟದೇವರ ಚರಣಕ್ಕೆ ಶರಣೆಂದು, ಮಹಾಲಿಂಗ ದೇವರ ಚರಣಕ್ಕೆ ಶರಣೆಂದು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೆ ನನ್ನ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಈ ಒಂದು ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇದು ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರ ಅನುಭವ ಮಂಟಪ ಬಸವ ಕಲ್ಯಾಣ, ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನ ಭಾಲ್ಕಿ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನನಗೆ ವಹಿಸಿದ್ದಕ್ಕಾಗಿ ನಾನು ಅವರಿಗೆ ಜೀವನ ಪರ್ಯಂತ ಚಿರಋಣಿಯಾಗಿರ್ತೇನೆ. ನನಗೆ ಭಾಳ ಸಂತೋಷವಾಗಿದೆ. ಯಾಕಂದ್ರೆ ಇದು ಅಪ್ಪ ಬಸವಣ್ಣನವರ ಕೆಲಸ, ಎಲ್ಲ ಶರಣರ ಒಂದು.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.